ನಮಸ್ಕಾರ ವೀಕ್ಷಕರೇ, ಇತ್ತೀಚೆಗೆ ದೆಹಲಿಯ ಮೆಹ್ರೌಲಿ ಎಂಬಲ್ಲಿ 700-800 ವರ್ಷಗಳಷ್ಟು ಹಳೆಯದಾದಂಥ ಅಕುಂಜಿ ಮಸೀದಿಯನ್ನ ದೆಹಲಿ ಅಭಿವೃದ್ಧಿ ಪ್ರಾಧಿಕಾರ ಏಕಾಏಕಿ ಹೊಡೆದುರುಳಿಸಿ ಅತಿಕ್ರಮ ತೋರಿದೆ ಎಂದು ಅಲ್ಲಿನ ಜನ ಆರೋಪಿಸಿರುವ ಬಗ್ಗೆ ಮಾಡಲಾದಂತಹ ಕಳೆದ ವಿಡಿಯೋ ಕೆಳಗೆ ಆಶ್ಚರ್ಯ ಎನ್ನುವಂತೆ ನೂರಾರು ಮಂದಿ ಆ ಕೃತ್ಯವನ್ನು ಸಮರ್ಥಿಸಿಕೊಂಡು ಕಮೆಂಟ್ ಮಾಡಿದ್ದಾರೆ. ಈ ಕೃತ್ಯವನ್ನು ಸ್ವಾಗತಿಸುತ್ತೇವೆ, ಅದು ಹಿಂದೆ ಮಂದಿರ ಇದ್ದಿರಬಹುದು, ಎಲ್ಲ ಮಸೀದಿಗಳನ್ನು ಹೊಡೆಯಬೇಕು, ಎಲ್ಲವೂ ಅಕ್ರಮವಾಗಿ ಕಟ್ಟಲಾಗಿದೆ ಇತ್ಯಾದಿ ಇತ್ಯಾದಿ ಮನುಷ್ಯ ಸಹಜವಲ್ಲದ ಬರೇ ವಿದ್ವೇಷಕಾರಿ ಕಮೆಂಟ್ಗಳನ್ನು ಮಾಡಿದ್ದರು. ಬಹುಶಃ ಅಂತಹ ಕಮೆಂಟ್ ಅನ್ನ ಮಾಡಿದಂತಹ ಮನಸ್ಥಿತಿಯವರಿಗೆ ಎದೆಯೇ ಸ್ತಂಭಿಸಬಹುದಾದಂತಹ ಸುದ್ದಿ ಇಲ್ಲಿದೆ ನೋಡಿ. ಈ ಸುದ್ದಿ ನಮ್ಮ ದೇಶದ ಬಿಹಾರದ ಐತಿಹಾಸಿಕ ನಳಂದ ಜಿಲ್ಲೆಯ ಮಾದಿ ಗ್ರಾಮದ್ದು. ಹೌದು ವೀಕ್ಷಕರೇ, ಇಲ್ಲೊಂದು ಕನಿಷ್ಠ ಪಕ್ಷ 200 ವರ್ಷಗಳಷ್ಟಾದರೂ ಹಳೆಯದಾದಂತಹ ಭವ್ಯ ಮಸೀದಿಯೊಂದಿದೆ. ಆ ಮಸೀದಿಯಲ್ಲಿ ದಿನದ 5 ಹೊತ್ತು ಆಜಾನ್ ಮೊಳಗುತ್ತಿದೆ. ಮಸೀದಿಯ ಮುಂದೆಯೇ ಒಂದು ಸಮಾಧಿ ಕೂಡ ಇದೆ. ಆ ಸಮಾಧಿಗೆ ಚಾದರು ಹೊದಿಸಿ ಸುಂದರವಾಗಿರಿಸಲಾಗಿದೆ. ಮಸೀದಿ ಪರಿಸರ ಸ್ವಚ್ಛವಾಗಿಡಲಾಗಿದೆ. ಕೇಡಾದ ಬಾಗಿಲುಗಳನ್ನು ಸರಿಪಡಿಸಿ ಸುಣ್ಣ ಬಣ್ಣ ಬಳಿಯಲಾಗಿದೆ. ಅಷ್ಟೇ ಅಲ್ಲ, ಆ ಊರಲ್ಲಿ ಮದುವೆಯಾಗಲಿ ಅಥವಾ ಇನ್ನಿತರ ಯಾವುದೇ ಶುಭ ಕಾರ್ಯ ನಡೆಯುವಾಗಲೂ ಕೂಡ ಆ ಮಸೀದಿಯಿಂದಲೇ ಆರಂಭಿಸಲಾಗುತ್ತದೆ. ಆ ಮಸೀದಿಯಲ್ಲಿ ಆ ಬಗ್ಗೆ ಒಂದು ಫಲಕವನ್ನು ಅಳವಡಿಸಿ ಒಂದು ಶಾಸ್ತ್ರ ಎಂಬಂತೆ ಅಲ್ಲಿಂದಲೇ ಎಲ್ಲವನ್ನು ಆರಂಭಿಸಲಾಗುತ್ತದೆ. ಅರೆ, ಅದರಲ್ಲೇನಿದೆ ವಿಶೇಷ ಅಂತೀರಾ? ಎಸ್ ವೀಕ್ಷಕರೇ, ಇವೆಲ್ಲ ನಡೆಯುವಂತಹ ಈ ಗ್ರಾಮದಲ್ಲಿ ಒಬ್ಬನೇ ಒಬ್ಬ ಮುಸಲ್ಮಾನನಿಲ್ಲ, ಒಂದೇ ಒಂದು ಮುಸ್ಲಿಂ ಮನೆಗಳಿಲ್ಲ. ನಾ ಈ ಹೇಳಿದಂತಹ ಎಲ್ಲಾ ವಿಚಾರಗಳನ್ನ ಮಾಡುವವರು ಆ ಊರಿನ ಹಿಂದೂಗಳು.
हिंदू समुदाय का लोग इसको देखभाल करते हैं और मुस्लिम तो यहाँ एक भी नहीं है। हिंदू समाज के जो भी हैं कार्यकर्ता, श्री गौतम महतो और बखोरी जमादार और अजय पासवान, ये सभी करते हैं। और यहाँ का खासियत है कि हिंदू समाज में शादी ब्याह होता है तो सबसे पहले यहाँ गोड़ लगाया जाता है।
ಆ ಗ್ರಾಮದ ಹಿಂದೂಗಳು ಆ ಮಸೀದಿಯನ್ನು ಹೊಡೆದು ಮಂದಿರ ಮಾಡಲಿಲ್ಲ, ಅಲ್ಲೊಂದು ಮೂರ್ತಿಯನ್ನಿಟ್ಟು ಆರತಿ ಎತ್ತಿ ತಟ್ಟೆಯಲ್ಲಿ ಹಣ ಹಾಕಿಸಿಕೊಳ್ಳಲಿಲ್ಲ, ಪೂಜೆಗೆ ಅರ್ಚಕನನ್ನಿಟ್ಟು ಅವರ ಕುಟುಂಬವನ್ನು ಸಾಕುವ ಯೋಚನೆ ಮಾಡಿಲ್ಲ. ಆದ್ದರಿಂದಲೇ ಈ ಸುದ್ದಿ ದೇಶದ ಎಲ್ಲಾ ಮಸೀದಿ ಹೊಡೆಯಬೇಕೆಂದು ಕಮೆಂಟ್ ಮಾಡುವಂತ ಅತೃಪ್ತ ವಿಧ್ವಂಸಕ ಆತ್ಮಗಳಿಗೆ ಖಂಡಿತವಾಗಿಯೂ ಒಂದು ಹೃದಯ ಸ್ತಂಭಿಸಿ ಹೋಗಬಹುದಾದಂತಹ ಸುದ್ದಿ ಎಂದಿತ್ತು. ಏನೇ ಇರಲಿ ವೀಕ್ಷಕರೇ, ಇಂದಿನ ಧಾರ್ಮಿಕ ಕ್ಷೇತ್ರಗಳನ್ನು ಟಾರ್ಗೆಟ್ ಮಾಡಿ ಒಡೆದುರುಳಿಸುತ್ತಿರುವಂತಹ ಸಂದರ್ಭದಲ್ಲಿ ಈ ದೇಶಕ್ಕೆ ಅತ್ಯಂತ ಮಹತ್ವದ ಸಂದೇಶ ಕೊಡುವ ಸುದ್ದಿ ಇದಾಗಿದೆ. ಮಾದಿಯ ಗ್ರಾಮಸ್ಥರು ನಿಜವಾಗಿಯೂ ನಮ್ಮ ದೇಶದ ಸೌಹಾರ್ದತೆ ಏನೆಂದು ಸಾರಿ ಕೂಗಿ ಹೇಳುತ್ತಿದ್ದಾರೆ.
शादी विवाह हम लोग के होता है, पहला यहाँ गोड़ लगते हैं तब कहीं आओ। वो परंपरा है, पुरानी परंपरा
पुरानी आ रहा है।
कोई के शादी ब्याह लड़का का होता है ना, तो गोड़ पहले यहाँ लग जाता है हिंदू के देवता में, पहले मस्जिदे में लगता है।
ಈ ಗ್ರಾಮ ಅಲ್ಲಿನ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರ ಸ್ವಂತ ಜಿಲ್ಲೆ ನಳಂದಾದಲ್ಲಿದೆ. ನೂರಾರು ವರ್ಷಗಳಿಂದ ಹಿಂದೂಗಳೇ ಈ ಮಸೀದಿಯನ್ನು ಪರಿಪಾಲಿಸುತ್ತಿದ್ದಾರೆ. ಶ್ರೀ ಗೌತಮ್ ಮಾತು, ಅಜಯ್ ಪಾಸ್ವಾನ್ ಮುಂತಾದವರೇ ಈ ಮಸೀದಿಯನ್ನು ನೋಡಿಕೊಳ್ಳುವವರಲ್ಲಿ ಪ್ರಮುಖರು. ಕನಿಷ್ಠ 200 ವರ್ಷಗಳ ಹಿಂದೆ ರಾಜರುಗಳ ಕಾಲದಲ್ಲಿ ನಿರ್ಮಿಸಿದ ಈ ಮಸೀದಿ ಬರುಬರುತ್ತಾ ಎಲ್ಲ ಮುಸ್ಲಿಮರು ಅಲ್ಲಿಂದ ಬೇರೆ ಕಡೆ ಹೋದಾಗ ಏಕಾಂತವಾದ ಮಸೀದಿಯನ್ನು ಅಂದಿನಿಂದಲೇ ಅಲ್ಲಿನ ಹಿಂದೂಗಳು ಅನಾಥವಾಗಲು ಬಿಡದೆ ಪರಿಪಾಲಿಸುತ್ತಾ ಬರುತ್ತಿದ್ದಾರೆ. ಪೆನ್ಡ್ರೈವ್ನಲ್ಲಿ ರೆಕಾರ್ಡ್ ಮಾಡಿಟ್ಟಂತಹ ಆಜಾನನ್ನು ದಿನದ 5 ನಮಾಜಿನ ಸಮಯಗಳಲ್ಲಿ ಇಡೀ ಗ್ರಾಮಕ್ಕೆ ಕೇಳುವಂತೆ ಮೊಳಗಿಸುತ್ತಿದ್ದಾರೆ. ಈ ಮಸೀದಿ ಕನಿಷ್ಠ 200 ವರ್ಷ ಹಳೆಯದು ಎನ್ನುವಾಗಲೂ ಕೂಡ ಇದು ನಳಂದ ವಿಶ್ವವಿದ್ಯಾಲಯ ಸಮಯದಲ್ಲೇ ಇದ್ದಿರಬಹುದು ಎನ್ನುವ ಅಭಿಪ್ರಾಯವೂ ಜನರಲ್ಲಿದೆ.
अभी कोई भी यहाँ मुस्लिम नहीं रहते हैं, तो हिंदू लोग ही इस पूरे प्रांगण का देख रेख करते हैं। और हिंदू को तो आता नहीं अजान देने, इसलिए मोरी काट के थोड़ा ही इनका अजान किया जाता है।
ಮಸೀದಿಯ ಗೋಡೆಯಲ್ಲಿರುವಂತಹ ಕಲ್ಲೊಂದನ್ನು ನೀರಿನಿಂದ ಒರೆಸಿ ಮೈಗೆ ಹಚ್ಚಿಕೊಂಡರೆ ಚರ್ಮ ರೋಗಗಳು ವಾಸಿಯಾಗುತ್ತೆ ಅನ್ನುತ್ತಾರೆ ಗ್ರಾಮಸ್ಥರು.
पूरे देश में लोग जो है मंदिर मस्जिद तोड़ने पर आमादा है और आप लोग जो है यहाँ हिंदू होकर के इसको मेंटेन भी रखें और यहाँ अजान भी करवाते हैं।
हम लोग हम लोग भाईचारे के साथ सब दिन रहे हैं, आज भी रहेंगे, है ना।
ऐसा क्यों?
आज नहीं, पुराना परंपरा। एक खासियत आप पत्थर को देखिए, पत्थर में खासियत है कि गाल किसी का फूल जाता है ना, उसको लगाता है तब।
कौन सा पत्थर बता रहे हैं?
देखो, पत्थर को घींच देते हैं।
इस पत्थर को हाँ।
घींचते हैं और लगाते हैं। और जो भी अगरबत्ती है, महा अगरबत्ती जला देते हैं।
यहाँ अगरबत्ती जो मजार पे?
जी, मजार पर।
ಇಡೀ ಗ್ರಾಮದ ಜನ ಒಟ್ಟು ಸೇರಿ ಮಸ್ಜಿದ್ ಮತ್ತು ಸಮಾಧಿ ಸ್ಥಳವನ್ನು ಸ್ವಚ್ಛಗೊಳಿಸಿ ಬೆಳಕಿನ ವ್ಯವಸ್ಥೆಯನ್ನ ಮಾಡುತ್ತಾರೆ. ಯಾವುದೇ ಹಬ್ಬ ಹರಿದಿನ ಬಂದರೂ ಕೂಡ ಮಸೀದಿಯನ್ನ ಅಲಂಕರಿಸಿ ಅಲ್ಲೆಲ್ಲರೂ ಸೇರಿ ಹಬ್ಬವನ್ನು ಆಚರಿಸುತ್ತಾರೆ. ಮೊಹರಂ ಹಬ್ಬವನ್ನಂತೂ ಅದ್ಧೂರಿಯಾಗಿಯೇ ನಡೆಸುತ್ತಾರೆ. ಧರ್ಮದ ಹೆಸರಿನಲ್ಲಿ ಒಬ್ಬ ಇನ್ನೊಬ್ಬನ ರಕ್ತ ಹರಿಸುವ ಈ ಸಮಯದಲ್ಲಿ, ಮಸೀದಿಯ ತಳದಲ್ಲೇನಿದೆ ಎಂದು ಅಗೆದಗೆದು ಹೋಗುವ ಈ ಸಮಯದಲ್ಲಿ ಈ ಮಾದಿ ಗ್ರಾಮದ ಜನ ಕೊಡುವ ಸೌಹಾರ್ದತೆ ಮತ್ತು ಏಕತೆಯ ಸಂದೇಶ ಅತ್ಯಂತ ದೊಡ್ಡದಾಗಿದೆ. ಒಂದು ಕಾಲದಲ್ಲಿ ಅಕ್ಷರ ಜ್ಞಾನ ನೀಡುವ ವಿಶ್ವವಿದ್ಯಾಲಯ ಈ ನಳಂದಾದಲ್ಲಿ ಇತ್ತು ಎನ್ನುವುದನ್ನು ಅಲ್ಲಿನ ಜನ ಮತ್ತೆ ಈ ಮೂಲಕ ನಿರೂಪಿಸಿದ್ದಾರೆ. ಈ ಸಂದೇಶ ನಮ್ಮಲ್ಲಿ ವಿದ್ವೇಷದ ಸುಳ್ಳು ಸಿಲೆಬಸ್ ಅನಧಿಕೃತವಾಗಿ ಕಲಿಯುತ್ತಿರುವ ಒಂದು ವಿಭಾಗದ ಜನತೆಗೆ ಅಂದಿನ ಅಧಿಕೃತ ನಳಂದ ವಿಶ್ವವಿದ್ಯಾಲಯ ಕೊಡುವ ಸುಜ್ಞಾನದ ಪಾಠವಾಗಿದೆ. ಜೈ ಹಿಂದ್.
जो शादी विवाह हम लोग के होता है, पहला यहाँ गोड़ लगते हैं तब भी कहीं आओ।
मस्जिद में गोड़ लगते हैं?
हाँ जी, वो परंपरा है, पुरानी परंपरा। जब तक यहाँ नहीं लगेंगे, जब तक नहीं निकलते हम लोग बराती, सब पूरे गांव।